ನಾನು ಅರಸಾಳ್ ಗ್ರಾಮ ಪಂಚಾಯತು ತಮ್ಮಡಿಕೊಪ್ಪ ಗ್ರಾಮದ ಸದಸ್ಯರಾಗಿರ್ತೀನಿ. ಗ್ರಾಮ ಪಂಚಾಯತಿ ಅರಸಾಳ್ ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿರ್ತೀನಿ. ಇದು ನಮ್ಮ ಊರಿನ ಒಂದು ಹೆಣ್ಮಗಳು. ಇದು ನಿನ್ನೆ ನಮಗೆ ತಿಳಿದಂಗೆ ಬೆಳಗ್ಗೆ poison ತೊಗೊಂಡಿದ್ದಾರೆ ಅಂದರು. ನಾವು ಎಲ್ಲ ಬೇಗ ವೆಹಿಕಲೆಲ್ಲ ಮಾಡ್ಕೊಂಡು ಹೋಗ್ರಿ ಅಂತೇಳಿ ರಿಪ್ಪನ್ಪೇಟೆ ಹಾಸ್ಪಿಟ್ಲಿಗೆ ಹೋಗಿ ಶಿವಮೊಗ್ಗ ಬಂದಿದ್ದರು. ನಾವು ನಿನ್ನೆ ಒಂದು ಎರಡು ಮೀಟಿಂಗ್ ಇರೋದ್ರಿಂದ ಬರೋಕ್ಕಾಗಿಲ್ಲ. ಈ ರೀತಿ ಆಗಿದೆ. ರಾತ್ರಿ ಆ ಹುಡುಗಿ ಅಕ್ಕ ರಾತ್ರಿ ಫೋನ್ ಮಾಡಿಬಿಟ್ಟು ತೀರೋದ್ರು ಹೀಗೆ ಅಂತ ಹೇಳಿದರು.
ಅವ್ರ ಹೆಸರು ಹುಡುಗಿ?
ಸುಮಿತ್ರಾ ಅಂತ ಹೇಳಿ.
ಹಾಂ, ಸುಜಾತನ?
ಈ ಹುಡುಗಿ ಹೆಸರು, ತೀರೋದ ಹುಡುಗಿ ಹೆಸರು ಸುಜಾತ ಅಂತೇಳಿ.
ಹಾಂ.
ಪಾಪ ಅವ್ರದ್ದು ಏನೋ ಫ್ಯಾಮ್ಲಿ ಇದರಲ್ಲಿ ಏನು ಅಂತ ಗೊತ್ತಿಲ್ಲ ಅದು ಇನ್ನೂ ಕ್ಲಿಯರಾಗಿ. ಆ ಯಮ್ಮನೂ ನಮ್ಮ ಅಲ್ಲೆಲ್ಲ ಕೆಲಸ ಮಾಡ್ಕೊಂಡು ಕೆಲಸಕ್ಕೆಲ್ಲ ಬರ್ತಾಯಿತ್ತು ಆ ಯಮ್ಮ. ಪಾಪ ಒಳ್ಳೆ ಹುಡುಗಿನೇ.
ಹ್ಞೂ.
ಇದು ಯಾಕೆ ಈ ಟೈಪ್ ಮಾಡ್ಕೊಂಡ್ಲು ಅಂತ ಗೊತ್ತಾಗಿಲ್ಲ. ಆ ಯಮ್ಮನಿಗೂ ಒಂದು ಎರಡು ಜನ ಮಕ್ಕಳಿದ್ದಾರೆ. ಒಂದು ಸಣ್ಣ ಮಗು ಇದೆ, ಒಂದು ಅಂಗನವಾಡಿ ಹೋಗುತ್ತೆ, ಒಬ್ಬ ಒಂದು 13 ವರ್ಷದ ಮಗು ಇದ್ದಾನೆ.
ಹಾಂ, ಮದುವೆ ಮಕ್ಕಳು ಕೂಡ ಇದೆ.
ಅವರೇನೋ ಮೊದಲು ಗಂಡ ಏನೋ ಬಿಟ್ಟು ಹೋದವನು ಮತ್ತು ವಾಪಸ್ ಬಂದಿಲ್ಲ ಅಂತ ಈ ಅಮ್ಮ ತವ್ರ ಮನೇಲೇ ಇತ್ತು.
ಹಾಂ.
ತವ್ರ ಮನೇಲಿದ್ದಾಗ ಮಧ್ಯದಲ್ಲಿ ಮತ್ತೆ ಯಾರೋ ಒಬ್ಬ ಇದು ಮಾಡ್ಕೊಂಬಿಟ್ಟು ಅವರವರು ಒಂದು ವಿಶ್ವಾಸದಾಗ ಏನೋ ಇದು ಮಾಡ್ಕೊಂಬಿಟ್ಟು ಈ ಟೈಪ್ ಮಾಡ್ಕೊಂಡಿದ್ದಾರೆ.
ಹಾಂ, ಆ ಹುಡುಗನ ಕೂಡ ಇಲ್ಲ ಅಂತ.
ಆ ಹುಡುಗನೂ ಡೆತ್ ಆಗಿದ್ದಾನಂತೆ ರಾತ್ರಿ.
ಆ ಹುಡುಗ ಎಲ್ಲಿ ಅಂತ? ಆ ಹುಡುಗ ಎಲ್ಲಿ ಅವನು, ಏನು ಹೆಸರು ಏನು?
ಆ ಹುಡುಗನು ಆಯನೂರು ಹತ್ರ ಕೋಟೆ ಅಂತೇಳಿ ಅಲ್ಲಿ ಅಂತೆ, ಸಚಿನ್ ಅಂತೇಳಿ.
ಸಚಿನ್. ಹಾಂ.
ನನಗೆ ಆ ಹುಡುಗನ ಬಗ್ಗೆ ನಾನು ನೋಡಿಲ್ಲ ಒಂದು ಸರಿನೂ, ಗೊತ್ತಾಗಲ್ಲ.
ಹಾಂ.
ಇವಾಗ ಕೇಳಿದ್ ಹೇಳ್ತಾ ಇರೋದು.
ಆ ಘಟನೆ ಹಾಕಿದ್ದೆಲ್ಲಿ ಸರ್ ನಿಮ್ಗೆ ಗೊತ್ತಾಗ?
ಘಟನೆ ಆಗಿರೋ ತಮ್ಮಡಿಕೊಪ್ಪ, ಅಲ್ಲಿ SC colony ಅಂತ ಇದೆ ನಮ್ಮ ವಾರ್ಡಲ್ಲೇ,
ಹಾಂ, ಅಲ್ಲೇ ವಿಷ ತಗೊಂಡು.
ಅಲ್ಲೇ ವಿಷ ತೊಗೊಂಡಿದ್ದಾರೆ.
ಹಾಂ, ರಾತ್ರಿ
ಅವರು ತಾಯಿ, ಅವ್ರ ಈ ಸುಜಾತ್ ಅವ್ರ ತಾಯಿ ತಂದೆ ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ.
ಹಾಂ.
ಅವ್ರು ಕೆಲ್ಸಕ್ಕೆ ಹೋದ ಟೈಮಲ್ಲಿ ಇವರು ಮನೇಲಿದ್ದಾಗ ಇವ್ರು ಏನೇನೋ ಕಾಂಟ್ರವರ್ಸಿ ಮಾಡ್ಕೊಂಬಿಟ್ಟು ಏನೋ ಮಾಡ್ಕೊಂಡಿರೋ ಅನ್ನೋ ಕಾಣುತ್ತೆ.
ಹಾಂ,
ಹಾಂ ಸರ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಉಮಾಕರ್ ಅಂತೇಳಿ.
ಓಕೆ.
ನಾನು ಅರಸಾಳ್ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರೀಗ ತಮ್ಮಡಿಕೊಪ್ಪ ವಾರ್ಡ್ ಮೆಂಬರ್.
ನಿಮ್ಗೆ ಯಾವಾಗ ಗೊತ್ತಾಯಿತು, ಏನು?
ಸರ್, ನನಗೆ ಬೆಳಗ್ಗೆ 9:45ಕ್ಕೆ ಗೊತ್ತಾಯ್ತು. ನಾನು ಅಂಗನವಾಡಿಯಲ್ಲಿದ್ದೆ.
ಹ್ಞೂ.
ನನಗೆ ವಿಷಯ ನಮ್ಮ ತಂಗಿಯರು ಹೇಳಿದ ತಕ್ಷಣ ನಾನು ಅಲ್ಲಿಂದ ಬಂದೆ. ಬಂದು ಇವ್ರನ್ನ ಇದಕ್ಕೆ ಕಳಿಸಿ ನಾನು ಹಿಂದ್ಗಡೆಯಿಂದ ಇಲ್ಲಿಗೆ ಮೆಗ್ಗಾನ್ ಹಾಸ್ಪಿಟ್ಲಿಗೆ ಬಂದೆ.
ಹಾಂ.
ಅಲ್ಲಿ ಬರೋತ್ತಿಗೆ ಅಡ್ಮಿಟ್ ಮಾಡ್ಕೊಂಡು ಟ್ರೀಟ್ಮೆಂಟ್ ಮಾಡ್ತಾಯಿದ್ರು. ಕಂಡೀಷನ್ ಭಾರಿ ಇದ್ರಾಗಿತ್ತು, ಕ್ರಿಟಿಕಲಾಗಿತ್ತು.
ಕ್ರಿಟಿಕಲ್. ನಿಮ್ಗೇನಾದ್ರು ಮಾತಾಡಿದ್ರೆ ಸಿಕ್ಕಿದ್ರ, ಏನು ಹೇಳಿದ್ರು ಅವರು?
ನಾನು ನಾನು ಮಾಡಿದ ತಪ್ಪಾತಕ್ಕ, ನನ್ನ ಮಗಳು ಚೆನ್ನಾಗಿ ನೋಡ್ಕೊಳ್ರಿ ಅಂತಂದು ಅಷ್ಟೇ ಹೇಳಿದ್ಲು ಸರ್, ಮತ್ತೇನು ಹೇಳಲಿಲ್ಲ ಅವಳು.
ಹಾಂ.
ನಾನು ಮಾಡ್ತೀನಿ ಕೆಲಸ ಮಾಡ್ಕೊಂಡೆ, ನನ್ನ ಮಕ್ಕಳು ಚೆನ್ನಾಗಿ ನೋಡ್ಕೊಳ್ರಿ ಅಂತ ಹೇಳಿದ್ಲು ಅಷ್ಟೇ ಸರ್, ಮತ್ತಿನ್ನೇನು ಹೇಳಲಿಲ್ಲ ಅವಳು ನಮಗೆ.
ಮನೇಲೇ ಏನು ಗೊತ್ತು, ಯಾರು ಇಲ್ದಿರಾಗ ಯಾರಿಲ್ವ ಮನೇಲಿ? ಅವ್ರ ಮನೇಲಿ ವಿಷ ತಗೊಂಡು?
ಅವ್ರ ಮನೇಲಿ ಯಾರೂ ಇರಲಿಲ್ಲ ಸರ್. ಎಲ್ಲ ಬೆಳಗ್ಗೆ 7 ಗಂಟೆಗೆ ಕೆಲ್ಸಕ್ಕೆ ಹೋಗ್ತಾರೆ, ಮಧ್ಯಾಹ್ನ 3 ಗಂಟೆಗೆ ಮನೆಗೆ ಬರ್ತಾರೆ. ಯಾರೂ ಇರೋದು ಇರಲಿಲ್ಲ. ಅವ್ರ ಮಗ ಅವ್ರು ಇವರಿಬ್ಬರು ಇದ್ದರು, ಅಮ್ಮನೂ ಇರಲಿಲ್ಲ ಮನೇಲಿ, ಯಾರೂ ಇರಲಿಲ್ಲ.
ಹ್ಞೂ.
ಅವ್ರ ಮಗ ಹೋಗಿ ಬಂದು ಹೇಳಿದ ಮೇಲೆ ನಮಗೆಲ್ಲ ವಿಷಯ ಗೊತ್ತಾಗಿದ್ದು. ಯಾರೂ ಇರಲಿಲ್ಲ ಸರ್ ಮನೇಲಿ.
ಆ ಹುಡುಗಂಗೆ ವಾರ್ನಿಂಗ್ ಕೂಡ ಮಾಡಿದ್ರು ಅಂತ ಹೇಳ್ತಾರೆ. ಫ್ಯಾಮಿಲಿ ಸಿಕ್ಕಾಗ ಲಾಸ್ಟ್ ಟೈಮಲ್ಲಿ ಹೇಳಿದ್ರಂತೆ ಅಂತ ಹೇಳ್ತಿದ್ರು.
ಏನೋ ಸರ್ ನನಗದು ಗೊತ್ತಿಲ್ಲ ವಿಷಯ.
ಹಾಂ. ಅವನದೇನಾದ್ರು ತಪ್ಪು ಪಾತ್ರ ಇದೆ ಅಂತ ಅನ್ಸುತ್ತೆ ಇದರಲ್ಲಿ ಹುಡುಗ.
ಏನೋ ಸರ್ ಗೊತ್ತಿಲ್ಲ. ನಾವು ಅವನು ಇವತ್ತಿಗೂ ಅವನ ಮುಖನೂ ನೋಡಿಲ್ಲ. ಅವ್ನು ಬಂದೋಗಿರೋದು ನಮಗೆ ಗೊತ್ತಿಲ್ಲ ಅಲ್ಲಿ.
ಹ್ಞೂ. ಘಟನೆ ಆದಮೇಲೆ ಹಂಗಾಗ್ತಾ ಅಂತ.
ಹಾಂ ಸರ್.
Thank you.